Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ನಮ್ಮ ಫ್ರೆಂಡ್ ಅಂತಲೇ ಹೇಳ್ಬೋದು, ಬೆಂಗಳೂರಿಂದ ಬಂದಿದ್ದರು. ಅವರು ಬಂದರು ಕೂಡ ಮೂರು ಸೀರೆ ತೊಗೊಂಡೋಗಿದ್ದಾರೆ. ನಾನು ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ ಮುಂದೆ. ಈಗ ಇಲ್ಲಿ ಶ್ರೇಯಮ್ಮ ಅವ್ರಿಗೆ ಸೀರೆಗಳನ್ನು ತೋರಿಸಿದ್ದೀವಿ. ಸೀರೆ ಎಲ್ಲ ಅದನ್ನು ಎತ್ತಿ ಎತ್ತಿ ಇಡ್ತಾ ಇದ್ದಾರೆ. ಮತ್ತು ಸರಿ ಮಾಡಿ ನಾ ಎಲ್ಲ ತೋರಿಸಿ ಕಿತ್ತಾಕಿ ಹೋಗಿದೆ. ಅವರು ನೋಡಿದ್ರಲ್ಲ, ಹಾಗಾಗಿ ಎತ್ತಿ ಎತ್ತಿ ಎಲ್ಲ ಇಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿದೆ. ಸ್ಟಾಕ್ ಅಂತೂ ಸಿಕ್ಕಾಪಟ್ಟೆ ಬಂದಿದೆ. ಎಲ್ಲ ಥರದ ಸೀರೆಗಳಿದೆ ಇಲ್ಲಿ. ನಿಮಗೆ ಯಾವುದೆಲ್ಲ ಬೇಕು, 650 ರೂಪಾಯಿ ಹಿಡ್ಕೊಂಡು ಸೀರೆಗಳು ಸ್ಟಾರ್ಟ್ ಆಗ್ತವೆ ಸ್ನೇಹಿತರೆ. ನಮ್ಮ ಹತ್ರ 2000ದ ಒಳಗಡೆ ಸೀರೆಗಳದಾವು. ಯಾವುದೆಲ್ಲ ಬೇಕಂತೇಳಿ ನಿಮಗೆ ಮೆಸೇಜ್ ಹಾಕಿ, ನಂಬರ್ ಕೂಡ ಹೇಳ್ತೀನಿ. ಇದರಲ್ಲಿ ಈಗ ಫುಲ್ ನಂಬರ್ ನಾನು ಅಲ್ಲಿ ಎಲ್ಲಿ ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ. 9916198372. ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಕೆಳಗಡೆನೂ ಮೆನ್ಷನ್ ಮಾಡಿರ್ತೀನಿ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ನೋಡೋಣ ಬನ್ನಿ. ನೋಡಿ, ನಮ್ಮ ಫ್ರೆಂಡ್ ಬಂದಿದ್ರು ಸ್ನೇಹಿತರೆ ಬೆಂಗಳೂರಿಂದ. ಆ ಫ್ರೆಂಡ್ ಅನ್ನೋಕ್ಕಿಂತ ನನಗಿಂತ ದೊಡ್ಡವರು ಅವರು. ಅಕ್ಕನ ಅಂತೇಳಿ ಕರಿತೀವಿ ನಾವು. ಅವರು ನಂದು ತವ್ರ ಮನೆ ಒಂದೇ. ಅವರು ಬೆಂಗಳೂರಿಂದ ಬಂದಿದ್ದರು. ಅವರು ಬೆಂಗಳೂರಲ್ಲಿ ಇರೋದು, ನಾನು ಉಡುಪಿಯಲ್ಲಿ ಇರೋದು. ಬಂದು ಸ್ವಲ್ಪ ಹೊತ್ತು ಏನೂ ತೊಗೊಳ್ಳಿಲ್ಲ ಪಾಪ. ತಿಂಡಿ ಮಾಡ್ತೇನೆ ಅಂದ್ರೆ ಮಾಡಲಿಕ್ಕೂ ಬಿಡಲಿಲ್ಲ. ಚಾ ಅಷ್ಟು ಕುಡಿದ್ರು. ಮೂರು ಸೀರೆ ತೊಗೊಂಡ್ರು ನನ್ನ ಕಡೆಯಿಂದ. ಇಳಕಲ್ ಸೀರೆಗಳನ್ನು ಎರಡು, ಒಂದು ಮೈಸೂರು ಕ್ರೇಪಲ್ಲಿ ಮೂರು ಸೀರೆ ತೊಗೊಂಡು ಹೋದರು ಸ್ನೇಹಿತರೆ. ನನಗೆ ಏನೂ ಮಾಡಲಿಕ್ಕಾಗಲಿಲ್ಲ ಅರ್ಜೆಂಟಲ್ಲಿ. ಅವರೊಟ್ಟಿಗೆ ಮಾತು ಹೇಳ್ಕೊತ ಕೂತ್ಕೊಂಡೆ, ಅದೇ ಬೇಜಾರಾಯಿತು. ಶ್ರೇಯ, ವಿಡಿಯೋ ಮಾಡಿಯಾ? ಸ್ವಲ್ಪ ವಿಡಿಯೋ ಮಾಡಿದಾಳಂತೆ ಶ್ರೇಯ, ಹಾಕ್ತೇನೆ ನೋಡಿ.
ಹಾಂ, ಬಾಯ್ ಆಂಟಿ.
ಅವರಿಗೆ ನಮ್ಮ ಮೇಡಮ್ ಅವರು ತೆಗೆದಿಡತ್ತಾರ ನೋಡಿ ಇಲ್ಲಿ ಎಲ್ಲ. ನಮ್ಮ ಮೇಡಮ್ ಅವ್ರು ಎತ್ತಿ ಎತ್ತಿ ಇಡತ್ತಾರ ಎಲ್ಲ ಸೀರೆಗಳನ್ನು ತೆಗೆದಿಡತ್ತಾರ. ಎಲ್ಲ ತೋರಿಸಿದೆ. ಹಾಗಾಗಿ ಇಳಕಲ್ ಸೀರೆಗಳು ಎರಡು ತೊಗೊಂಡ್ರು. ಒಂದು ಬ್ಲೂ ಮತ್ತು ಒಂದು ಪಿಂಕು, ಎರಡು ಸೀರೆ ತೊಗೊಂಡ್ರು. ಮತ್ತು ಒಂದು ಮೈಸೂರು ಕ್ರೇಪಲ್ಲಿ ಯಾವ ಥರ ಅಂದರೆ, ಹಾಂ, ಈ ಥರದ್ರಲ್ಲಿ ಅದು. ಇಲ್ಲಿ ವೈಟ್ ಬಾರ್ಡ್ರ್ ಇತ್ತು, ಇಲ್ಲಿ ಬ್ಲೂ ಇತ್ತು. ಈ ಬ್ಲೂ ಅವ್ರಿಗೆ ಚೆನ್ನಾಗಿ ಅನಿಸ್ತು, ತೊಗೊಂಡ್ರು ಸ್ನೇಹಿತರೆ. ಈಗ ಇದೆಲ್ಲ ಜೋಡಿಸಿ ನಮ್ಮ ಅಕ್ಕ ಇಡಾತಾಳ ನೋಡಿ. ಇವು ಮೈಸೂರು ಕ್ರೇಪಲ್ಲಿ ಒಂದು ಬೇರೆ ಮಾಡಮ್ಮ. ಇವು ಎರಡದಾವು. ಇದ್ರಾಗ ಇನ್ನೊಂದು ಕೊಡು ಈ ಥರದ ಸೀರೆ. ಈಗ ನಾನು ಪಾರ್ಸಲ್ ಕಳಿಸ್ಬೇಕಲ್ಲ, ಇನ್ನೊಂದು ಎಲ್ಲಿದೆ ನೋಡು ಆ ಥರದ್ದು, ನಾನು ಹೇಳ್ತೇನೆ. ಎರಡು ಉಂಟದು, ಆಚೆ ಇರ್ಬೇಕು ನೋಡು ಸ್ನೇಹಿತರೆ. ಅದು ಸೀರೆ ಕೊಡು ಇಲ್ಲಿ. ಈ ಸೀರೆಗಳನ್ನು ಈಗ ನಾನು ಕಳಿಸ್ಬೇಕು. ಈ ಸೀರೆ ಒಂದೇ ಅಲ್ಲಿದೆ ನೋಡು, ಕೊಡು. ಹಾಂ, ನೋಡಿ, ಈ ಸೀರೆಗಳನ್ನು ಈಗ ಕಳಿಸ್ಬೇಕು. ಅಂದರೆ ಇದೇ ಥರದ್ದು ನಾನೀಗ ಮೂರು ಸೀರೆ ಬೇರೆ ಕರೆದ, ಇನ್ನೂ ಪಾರ್ಸಲ್ ಬಂದಿದೆ, ಒಂದು ಓಪನ್ ಮಾಡಿಲ್ಲ, ಅಲ್ಲಿ ಇಟ್ಟಿದ್ದೇನೆ. ಹಾಗಾಗಿ ಈಗ ನಿಮಗೆ ಈ ಸೀರೆಗಳನ್ನು ತೋರಿಸ್ಬೇಕಾದ್ರೆ ಇದರೊಟ್ಟಿಗೆ ನಾನು ಒಂದು ಸೀರೆನ ತೋರಿಸ್ತೇನೆ. ಇದನ್ನು ಸೀರೆ ಇಡು ಇಲ್ಲಿ. ಈ ಸೀರೆ ಇಲ್ಲಿ ಈಗ ಎಲ್ಲಿದೆ? ನಿಮಗೆ ಯಾರಿಗಾದರೂ ಬೇಕಾದರೆ ನೋಡಿ, ಅನುಶ್ರೀ ಸೀರೆ ಥರನೇ ಇದೆ. ಅನುಶ್ರೀ ಸೀರೆ ಅಲ್ಲ, ಇದು ಬೇರೆ ಇದೆ. ಅನುಶ್ರೀ ಸೀರೆನೂ ಬಂದಿದೆ, ಇಲ್ಲಿದೆ ನೋಡಿ, ಶ್ರೇಯಮ್ಮನ ಹತ್ರ ಇಲ್ಲಿದೆ ನೋಡಿ. ನಿಮಗೆ ಬೇಡ, ಅದು ಅಲ್ಲ, ಅನುಶ್ರೀ ಸೀರೆ ನೋಡಿ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಇದರ ರೇಟ್ ಏನು ಕ್ವಾಲಿಟಿ ಇದು ಜಾಸ್ತಿ ಇಟ್ಟಿಲ್ಲ ರೇಟು. ಆನ್ಲೈನಲ್ಲಿ ನಾವು ಹೇಗೆ ಕೊಟ್ಟಿವಿ ಅದೇ ಥರ ಇದೆ. ಅನುಶ್ರೀ ಸೀರೆಗಳು ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಯಾರಿಗಾದರೂ ಬೇಕಂದರೆ ಮೆಸೇಜ್ ಹಾಕಿ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಮಾತ್ರ ಮಸ್ತಾಗಿದೆ. ಪಿಕಾಕ್ ಬಾರ್ಡ್ರ್ ಬಂದಿದೆ ಇಲ್ಲಿ ಮೇಲ್ಗಡೆ, ಕೆಳಗಡೆ ಇಲ್ಲಿ ಗ್ಯಾಪು ಮತ್ತು ಇಲ್ಲಿ ಬಾರ್ಡ್ರ್ ಬಂದಿದೆ ಹೂವಿಂದು. ಇಲ್ಲಿ ಫುಲ್ ಬುಟ್ಟ ಇದೆ. ಸೆರಗು ನೋಡಿ, ಈ ಥರ ಸೆರಗು ಪಾರ್ಟ್ ಇದೆ, ಕಾಣ್ತಿರ್ಬೋದಲ್ಲ, ಈ ಥರ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ಬೇಕಂದರೆ ಸ್ಟಾಕ್ ಇದೆ ನನ್ನ ಹತ್ರ, ನೀವು ಇದನ್ನು ಮಾಡ್ಕೋಬೋದು. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಸ್ನೇಹಿತರೆ. ಸೀರೆಗಳು ಮಾತ್ರ ಸಿಕ್ಕಾಪಟ್ಟೆ ಇದೆ, ಸೀರೆಗಳು ಫುಲ್ಲು ತರಿಸಿದ್ದೀನಿ ನೋಡಿ. ನಾನು ಪದೇ ಪದೇ ಒಂದೇ ಥರ ಸೀರೆ ತೋರಿಸ್ತೀನಿ ಅಂಥೇಳಿ ಕೇಳಲಿಕ್ಕೆ ಹೋಗಿ, ಯಾಕಂದರೆ ಅಯ್ಯೋ ಅದೇ ಸೀರೆ ಇದೆ ವಾಪಸ್ ಅದನ್ನೇ ತೋರಿಸ್ತಾರೆ ಅನ್ಬೇಡಿ. ಇಲ್ಲ, ನಾನು ಬುಕ್ ಮಾಡ್ತಾಯಿದ್ದೀನಿ. ಯಾವ ಸೀರೆಗಳು ಸೇಲ್ ಆಗ್ತಾವಲ್ಲ ಅದನ್ನೇ ಜಾಸ್ತಿ ನಾನು ಬುಕ್ ಮಾಡ್ತೀನಿ. ನೋಡಿ, ಈಗ ನನ್ನ ಹತ್ರ ಒಂದು ಸೀರೆ ಇಲ್ಲ. ಇಳಕಲ್ ಸೀರೆ ಎಲ್ಲಿ ಉಂಟು ಶ್ರೇಯಾ? ಅದಲ್ಲ, ಅದಲ್ಲ, ಚೆಕ್ಸ್, ಅದು ಚೆಕ್ಸ್ ಅಲ್ಲ, ಕೊಡು ಇಲ್ಲಿ. ಅದು ಚೆಕ್ಸ್ ಅಲ್ಲ, ಚೆಕ್ಸ್ ಅಲ್ಲ ನೋಡಿ, ನಿಮಗೆ ಕಾಣ್ತಿರ್ಬೋದು, ಚೆಕ್ಸ್ ಅಲ್ಲ. ಚೆಕ್ಸ್ ಸೀರೆಗಳು ಒಂದು ಇಲ್ಲ ನನ್ನ ಹತ್ರ, ಇನ್ನು ತರಿಸ್ಬೇಕು ನಾನು ಚೆಕ್ ಸೀರೆಗಳನ್ನು. ನೋಡಿ, ಇಲ್ಲೆಲ್ಲ ಚೆಕ್ ಸೀರೆಗಳು ಬುಕ್ ಆಗಿ ಖಾಲಿಯಾಗಿದೆ ಆಲ್ರೆಡಿ, ಈಗ ತರಿಸ್ಬೇಕು. ಇವತ್ತು ಕೂಡ ನಾನು ಸೀರೆಗಳನ್ನು ಬುಕ್ ಮಾಡಿದ್ದೇನೆ, ಮತ್ತೆ ಬೇರೆ ಸೀರೆಗಳನ್ನು. ಅದೆಲ್ಲ ಒಂದರಲ್ಲೇ ಇಡು. ಹಾಂ, ಇದು ಅನುಶ್ರೀ ಸೀರೆ ನೋಡಿ. ಇದು ಈಗ ಬಂದದ್ದಷ್ಟೇ, ನಾನು ಅವ್ರಿಗೆ ತೋರಿಸ್ಲಿಕ್ಕೆ ಅಂಥೇಳಿ ಓಪನ್ ಮಾಡಿ ಇಟ್ಟಿದ್ದೇನೆ. ಎರಡು ಸೀರೆ ಅನುಶ್ರೀ ಸೀರೆಗಳು ಬಂದಿದೆ. ಹಾಗೆ ಇದು ಮೈಸೂರು ಕ್ರೇಪಲ್ಲಿ ನಾನು ಇದ್ರ ಫೋಟೋ ಹಾಕ್ತೇನೆ, ಫೋಟೋ ಕೆಳಗಡೆನೆ ಹಾಕ್ತೇನೆ, ರೇಟ್ ಹಾಕಿಬಿಡ್ತೇನೆ. ಯಾರಿಗೆಲ್ಲ ಬೇಕಂತೇಳಿ ಇದನ್ನು ಮಾಡ್ಕೊಳ್ಳಿ. ನಮ್ಮದು ಇನ್ಸ್ಟಾಗ್ರಾಮ್ ಕೂಡ ಇದೆ, ಫೇಸ್ಬುಕ್ ಇದೆ, ಅಲ್ಲಿ ಕೂಡ ವಿಡಿಯೋಗಳನ್ನು ಬಿಡ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮಲ್ಲಿದೆ. ಇದು ಇನ್ನೂ ಸೀರೆ ಉಂಟು, ಅದು ಸೀರೆ ಇದೆ. ಇನ್ನೂ ಎಷ್ಟು, ಐದು ಸೀರೆ ಉಂಟಲ್ಲ. ಮೊನ್ನೆ ಆರು ತರಿಸಿದೆ, ಆರು ಖಾಲಿ ಆಯಿತು. ಮತ್ತೆ ಆರು ತರಿಸಿದೆ, ಆರರಲ್ಲಿ ಒಂದು ಹೋಗಿದೆ, ಐದಿದೆ ನೋಡು ಅದು ಸೀರೆ. ಹಾಂ, ಐದು ನೋಡಿ, ಆರು ತರಿಸಿದೆ, ಅದರಲ್ಲಿ ಒಂದು ಬ್ಲ್ಯಾಕ್ ಬ್ಲೂ ಹೋಗಿದೆ ಅಲ್ವಾ? ಬ್ಲ್ಯಾಕ್ ಬ್ಲೂ ಇಲ್ಲಲ್ಲ ಸೀರೆ ಶ್ರೀ, ಅದರಲ್ಲಿ ಹೋಗಿದೆ ಸ್ನೇಹಿತರೆ, ಖಾಲಿಯಾಗಿದೆ ಅದು.
ಇದು ನೋಡಿ, ಅನುಶ್ರೀ ಸೀರೆ ಥರನೇ ಇದೆ ಇದು ಕೂಡ ನಿಮಗೆ. ಆದರೆ ಇದು ಈ ಥರ ಬರುತ್ತೆ. ಇದು ಅನುಶ್ರೀ ಸೀರೆ, ಇಲ್ಲಿ ಬುಟ್ಟ ಬರುತ್ತೆ. ಆದರೆ ಇದ್ರ ರೇಟ ಬೇರೆ ಇದೆ, ಇದ್ರ ರೇಟ ಬೇರೆ ಇದೆ. ಇದ್ರದ್ದು ಸ್ವಲ್ಪ ಕಮ್ಮಿ ಇದೆ, ಇದ್ರದ್ದು ಹೈ ಇದೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಮೈಸೂರು ಕ್ರೇಪಲ್ಲಿ ಇದು ರೆಡ್ ಇದೆ, ಇದು ಸ್ವಲ್ಪ ಕಮ್ಮಿ ರೇಟಿಂದ ಇದೆ. ಇದು ಸೇಮ್ ಸ್ವಲ್ಪ ಇದಕ್ಕೆ ಇದು ಇದೆ. ನಿಮಗೆ ಯಾರಿಗಾದ್ರೂ ಬೇಕಂದರೆ ಫೋಟೋ ತಗೊಳ್ಳಿ, ನನಗಿಲ್ಲಿ ಇದನ್ನು ಮಾಡೋದಕ್ಕಾಗಲ್ಲ ನೋಡಿ. ಇದು ಸೀರೆಗಳ ಎರಡು ಸತಿ ರೀಸ್ಟಾಕ್ ಆಗಿದೆ ಇದು ಸೀರೆಗಳು. ಹಾಗೆ ಇವೆಲ್ಲ ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ ನಾನು. ಹೋಗುವಂಥ ಸೀರೆಗಳನ್ನು ರೀಸ್ಟಾಕ್ ಮಾಡಿಸ್ಬೇಕಾಗತ್ತೆ ವಾಪಸ್ ವಾಪಸ್ಸು. ಯಾವ ಸೀರೆ ಹೋಗ್ತಾವಲ್ಲ ಅದೇ ಸೀರೆಗಳನ್ನು ರೀಸ್ಟಾಕ್ ಮಾಡಿಸ್ಬೇಕು, ಒಳ್ಳೆಯದು ಅಲ್ವಾ ಸ್ನೇಹಿತರೆ? ನೋಡಿ ಇಲ್ಲಿ ಇದು 900 ರೂಪಾಯಿ ಸೀರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವು ಒಂದೇ ಕಲರ್ ಮಾತ್ರ ಚೇಂಜಸ್ ಇದೆ, ಇಲ್ಲೂ ಕೂಡ ಹಾಗೆ ಇದೆ. 900 ರೂಪಾಯಿ. ಇದು ಕೂಡ ಇದು ಹೋಗಿದೆ ಅಂತ. ಇದು ಐದು ಆರು ಸೀರೆ ಇತ್ತು, ಖಾಲಿಯಾಗಿದೆ ಅಷ್ಟೇ. ಎಷ್ಟು ಸೀರೆ ಇದೆ ಇದು? ಇದು ನಿನ್ನ ಮುಂದಿಂದು ಅದಲ್ಲ, ಅದು ಬೇರೆ. ಇದು ಖಾಲಿಯಾಗಿದೆಯಾ? ಅದನ್ನು ಆತ ಎಷ್ಟಿದೆ? ಏಟ ಅಲ್ಲ, ಎಷ್ಟಿದೆ ಅದು? ಹೌದಾ, ಖಾಲಿಯಾಗಿದೆ. ಇದು ಮೂರು ಉಳಿದಿದೆ ನೋಡಿ. ಯಾರಿಗಾದ್ರೂ ಬೇಕಂದರೆ ಫೋಟೋ ತೆಗೆದು ಕಳಿಸಿ. 900 ರೂಪಾಯಿ. ಕೊರಿಯರ್ ಚಾರ್ಜ್ ಮಾತ್ರ ನಿಮ್ಮ ಕಡೆ ಇರುತ್ತೆ. ಕೊರಿಯರ್ ಚಾರ್ಜು ನಿಮ್ಮ ಕಡೆ ಇರುತ್ತೆ. ನೀವು ಏನಾದರೂ ಜಾಸ್ತಿ ಸೀರೆಗಳನ್ನು ಐದು ಮೇಲೆ ಸೀರೆ ತೊಗೊಂಡ್ರೆ ಕೊರಿಯರ್ ಚಾರ್ಜು ನನ್ನ ಕಡೆ ಇರುತ್ತೆ. ಒಂದೇ ಸೀರೆ ಅದು ತೊಗೊಂಡ್ರೆ ಕೊರಿಯರ್ ಚಾರ್ಜು ನಿಮ್ಮ ಕಡೆ ಬರುತ್ತೆ. ಐದು ಸೀರೆ, ಇಳಕಲ್ ಸೀರೆಗಳನ್ನು ಐದು ಸೀರೆ ಯಾರು ಒಬ್ಬರೇ ಬುಕ್ ಮಾಡ್ತೀರಲ್ಲ ಅವರಿಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ಇವು ಒಂದೇ ಮಾಡು, ಇದು ಮೈಸೂರು ಕ್ರೇಪಲ್ಲಿ ಸೀರೆಗಳನ್ನು ಒಂದೇ ಮಾಡು ತಗೋ. ಇದು ಬೇರೆ ಇಡು. ಇದಕ್ಕೆ ಇದು ಕವರ್ ಇತ್ತಲ್ಲ, ಅಲ್ಲಿದೆ ನೋಡು ಕವರ್. ಇದು ಅನುಶ್ರೀ ಸಾಡಿದು ಕವರ್ ಇದೆ, ಹಾಕು. ನೋಡಿ ಸ್ನೇಹಿತರೆ, ನನ್ನ ಹತ್ರ ಇದು ನಾಲ್ಕು ಎಷ್ಟು ಮೂರು ಸರಿ ಸ್ಟಾಕ್ ರೀಸ್ಟಾಕ್ ಆಗಿದೆ ಇದು ಸೀರೆಗಳನ್ನೇ ಒಂದೇ ಥರದ್ದು. ಈಗ ಎಲ್ಲ ಖಾಲಿಯಾಗಿದೆ. ನಾನು ಮತ್ತೆ ಈಗ ಇಳಕಲ್ ಸೀರೆಗಳನ್ನು ತರಿಸ್ಬೇಕು. ಮತ್ತು ಗೋಲ್ಡ್ ಸೀರೆ ಇದೆ 700. ಇದ್ರ ಗೋಲ್ಡ್ ನೋಡಿ ಅಲ್ಲಿ ಕಾಣಿಸುತ್ತೆ, ಇಟ್ಟಿದ್ದಾಳೆ. 700 ರೂಪಾಯಿ ನೋಡಿ. ಮತ್ತು ಇವು ಚೆಕ್ಸಲ್ಲಿ ಇದೆ ಸೀರೆಗಳನ್ನು. ಇಲ್ಲೊಂದಿಷ್ಟಿದೆ, ಅಲ್ಲೊಂದಿಷ್ಟಿದೆ, ಕಾಣ್ತಿರ್ಬೋದು ಸೈಡಿಗೆ. ಅದು ಎಲ್ಲ ಪೂನಮ್ ಸಾಡಿ ಇದೆ, ಕಮ್ಮಿ ರೇಟಿಂದ ಇದೆ, ಕಾಸ್ಟ್ಲಿ ರೇಟಿಂದ ಇದೆ. ಹಾಗಾಗಿ ಇದು ಸೀರೆ ನಿಮಗೆ ಹೇಗೆ? ಹಾಂ, ಇದು ಬೇರೆ ಇಡು, ಕಾಸ್ಟ್ಲಿ ಇದೆ ಸೀರೆ. ಇಲ್ಲಿ ನೋಡಿ, ಇದು ಸೀರೆ ಬೇರೆ ಇದೆ, ಬ್ಲ್ಯಾಕ್ ಇದು. ಮತ್ತು ಈ ಸೀರೆ ನೋಡಿ, ಇದು ಸೀರೆ ತುಂಬ ಚೆನ್ನಾಗಿದೆ. ಒಂದು ಸತಿ ನಿಮಗೆ ಎಲ್ಲ ಬಿಚ್ಚಿ ಓಪನ್ ಮಾಡಿ ತೋರಿಸ್ತೇನೆ ನಾನು. ಯಾಕಂದರೆ ಈಗ ಸಾಯಂಕಾಲ ರಾತ್ರಿ ಆಗ್ತಾ ಬಂದಿದೆ ಟೈಮ್. ನೋಡಿ ಇಲ್ಲಿ ನೋಡಿ, ಇದು ಸೀರೆ ಹೇಗಿದೆ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದು ಚಿಕ್ಕ ಬಾರ್ಡ್ರು, ಈ ಕಡೆ ಚಿಕ್ಕ ಬಾರ್ಡ್ರ್ ಇದೆ, ಈ ಕಡೆ ದೊಡ್ಡ ಬಾರ್ಡ್ರ್ ಇದೆ. ತೋರಿಸ್ತೀನಿ ನೋಡಿ. ನೋಡಿ, ಇದು ದೊಡ್ಡ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ, ಚೆನ್ನಾಗಿದೆ ನೋಡಿ.
ತೋರ್ಸ್ರಿ. ಈ ಸೀರೆದ ರೇಟ್ ಬಂದು 1100 ಇದೆ. ಯಾರಿಗಾದರೂ ಬೇಕಂದರೆ 1100. ಇದು ಹಾಗೆ, ಇದು ಸೀರೆ ತುಂಬ ಚೆನ್ನಾಗಿದೆ. ಓಪನ್ ಮಾಡಲಿಕ್ಕೆ ಯಾಕಂದರೆ ನನಗೆ ಇದು ಕೂಡ ಹಾಗೆ ದೊಡ್ಡ ಬಾರ್ಡ್ರ್ ಇದೆ. ಇದ್ರ ಹಾಗೆಯೇ ಮೇಲ್ಗಡೆ ಪಾರ್ಟ್ ಬಂದು ಚಿಕ್ಕ ಬಾರ್ಡ್ರ್ ಬಂದಿದೆ. ನಾವು ಇದೇ ಎಲ್ಲ ಬಿಚ್ಚಿ ಅವರಿಗೆ ತೋರಿಸಿದ್ನೆಲ್ಲ ಹೇಗೆ ಹೇಗೆ ಹಾಕಿದ್ದೀನಿ. ಒಂದಿನ ನಿಮಗೆ ನೀಟಾಗಿ ತೋರಿಸ್ತೇನೆ, ಆಯಿತಾ ಸ್ನೇಹಿತರೆ? ಯಾಕಂದರೆ ನನಗೂ ಸ್ವಲ್ಪ ಈಗ ಟೈಮ್ ಇಲ್ಲ. ಯಾವ್ಯಾವ ಸೀರೆಗಳು ಎಲ್ಲೆಲ್ಲಿದೆಯೋ. ನಮ್ಮ ಧನುಷ್ ಇಲ್ಲ, ಕರೆಕ್ಟ್ ಇದೆ ನೋಡು. ಬ್ಲೌಸ್ ಕೊಡು, ಒಂದು ಒಂದು ಬ್ಲೌಸ್ ತಾ. ಇದ್ರ ಮೇಲೆ ಬ್ಲೌಸ್, ಇದ್ರೊಳಗಡೆ ಒಂದು ಬ್ಲೌಸ್ ಹಾಕಿಬಿಡು. ಹಾಂ, ಒಂದು ಬ್ಲೌಸ್ ತೆಗೆದು ಹಾಕೋದ್ರೊಳಗಡೆ. ಅದು ನಾಳೆ ಪಾರ್ಸಲ್ ಇಡೋದಿದೆ, ಹೋಗುತ್ತೆ ಅದು. ಹಾಂ, ಒಂದು ಅದು ಚಂದ ಮಾಡಿ ಹಾಕು ಮೇಲ್ಗಡೆ. ನೋಡಿ, ಅದು ನಾಳೆ ಹೋಗುತ್ತೆ ಸ್ನೇಹಿತರೆ. ಸೀರೆ ಒಟ್ಟಿಗೆ ಬ್ಲೌಸ್ ಬಂದಿಲ್ಲ, ಬ್ಲೌಸ್ ಎಕ್ಸ್ಟ್ರಾ ತೊಗೊಂಡಿದ್ದಾರೆ ಅವರು, ಅದಕ್ಕಾಗಿ ಈಗ ನಾಳೆ ಕಳಿಸ್ಬೇಕು ಇದು ಸೀರೆ. ಇದರೊಟ್ಟಿಗೆ ಇನ್ನೂ ಬೇರೆ ಬೇರೆ ಸೀರೆಗಳನ್ನು ಕಳಿಸೋದಿದೆ. ಶ್ರೇಯಾ ಓಪನ್ ಮಾಡಿಲ್ಲ, ಓಪನ್ ಮಾಡಮ್ಮ. ದೊಡ್ಡ ಬಾರ್ಡರ್ ಹಿಡಿದ್ರು ನೋಡಿ, ಶ್ರೇಯಾ ಓಪನ್ ಮಾಡಿದ್ದಾಳೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಆ ರೇಟ್ಗಳು ಯಾಕಂದರೆ ಎಲ್ಲ ಒಟ್ಟಿಗೆ ತೋರಿಸ್ತಾ ಇರೋದ್ರಿಂದ ನಿಮಗೆ ರೇಟ್ಗಳಲ್ಲಿ ಮೆನ್ಷನ್ ಮಾಡೋದಕ್ಕಾಗಲ್ಲ ಆ ರೇಟ್ಗಳು. ಯಾಕೆ ಅಂತಂದರೆ ಭಾಳ ಸೀರೆಗಳದಾವೆ, ಬೇರೆ ಬೇರೆ ಬೇರೆದ್ದು, ಕಮ್ಮಿ ಅದಾವೆ, ಕ್ವಾಲಿಟಿ ಅದಾವೆ, ಎಲ್ಲ ಥರ ಅದಾವೆ. ಅದಕ್ಕಾಗಿ ಒಂದೊಂದು ಸಾಡಿದು ಒಂದೊಂದು ರೇಟ್ ನಾನು ಇನ್ನೊಂದು ದಿನ ವಿಡಿಯೋ ಮಾಡಿ ತೋರಿಸ್ತೇನೆ. ಹೌದು, ತೋರಿಸ್ಬೇಕಾಗಿತ್ತು ಸ್ನೇಹಿತರೆ. ನನಗೂ ಸ್ವಲ್ಪ ಬೆಳಗ್ಗೆಯಿಂದ ಅದು ಇದು ಮಾಡಿದೆ, ಆಗಲಿಲ್ಲ. ಈಗ ಅವರಷ್ಟು ಬಂದ್ರೆ ಆಗಲಿಲ್ಲ ನೋಡಿ. ನಾಳೆ ವಿಡಿಯೋ ಮಾಡ್ತೀನಿ ಚೆಂದ ಮಾಡಿ. ಅವೆಲ್ಲ ಮೈಸೂರು ಕ್ರೇಪಲ್ಲಿ ಬೇರೆ ಇಡು ಶ್ರೇಯಮ್ಮ. ಇವು ಬಾರ್ಡ್ರ್ ಸೀರೆಗಳನ್ನು ಬೇರೆ ಇಡು. ಸ್ನೇಹಿತರೆ, ಬಾರ್ಡ್ರ್ ಸೀರೆ ಯಾರೂ ಜಾಸ್ತಿ ಈಗ ತೊಗೊಳಿಕ್ಕೆ ಹೋಗಲ್ಲ, ಎಲ್ಲ ಫ್ಯಾನ್ಸಿ ಸೀರೆಗಳನ್ನು ಕೇಳ್ತಾರೆ. ಆದರೆ ನಮ್ಮಲ್ಲಿ ಉಡುಪಿಯಲ್ಲಿ ನೋಡಿ ಈ ಥರ ಬಾರ್ಡ್ರ್ ಸೀರೆಗಳನ್ನು ಕೇಳ್ತಾರೆ ಜಾಸ್ತಿ. ಬೇರೆ ಬೇರೆ ಉಂಟು, ಬೇರೆ ಬೇರೆ ಉಂಟು. ತೆಗಿಬೇಡ ತೆಗಿಬೇಡಮ್ಮ. ಶ್ರೇಯಮ್ಮ ಎಲ್ಲ ರೆಡಿ ಮಾಡಿ ಬಿಡ್ತಾ ಇದ್ದಾಳೆ ಸ್ನೇಹಿತರೆ. ಯಾವ ಥರ ಹೇಗಿದೆ ಸೀರೆ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನನಗೆ ನೀವು ಬೇಕಂದರೆ ಇದನ್ನು ಮಾಡಿ. ಫುಲ್ ಸೀರೆಗಳದಾವು, ಸ್ಟಾಕು ಬಂದಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ಸೀರೆ ಇಷ್ಟೇ ಕಾಣಿಸ್ತಿರ್ಬೋದು ನಿಮಗೆ, ಇಷ್ಟೇ ಕಾಣ್ತಾವ ಅಂಥೇಳಿ ಅನ್ಕೋಬೋದು. ಇಲ್ಲ ಸ್ನೇಹಿತರೆ, ಸೀರೆಗಳು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬೇಕಾದದ್ದು ಬೇಕಾದದ್ದು ಮಾತ್ರ ತರಿಸಿ ಇದನ್ನು ಮಾಡ್ತಾಯಿದ್ದೀನಿ. ನಿಮಗೆ ಯಾವುದಾದ್ರೂ ಬೇಕು ಅಂದರೆ ಫೋಟೋ ಕಳಿಸಿ, ನಾನು ತರಿಸ್ಕೊಡ್ತೇನೆ ನಿಮಗೆ. ಅದೇ ನಾನು ಆವಾಗಲೇ ಹೇಳಿದಾಗೆ ಇಳಕಲ್ ಸೀರೆಯಲ್ಲಿ 5 ಸೀರೆ ಒಂದೇ ಥರ ತೊಗೊಂಡ್ರೆ ನಾವು ಹೋಲ್ಸೇಲ್ ರೇಟಾಗಿ ಕೊಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನು ಗೊತ್ತಾ, ನೀವು ಬೇರೆ ಎಲ್ಲಿ ಆದರೂ ಕೇಳ್ಬೋದು ಏನಂತೇಳಿ, ಇಲ್ಲ ಒಂದು ಕಡೆ ಅಷ್ಟು ಕಮ್ಮಿ ಕೊಡ್ತಾಯಿದ್ದಾರೆ, ಒಂದು ಕಡೆ ಇಷ್ಟು ಕಮ್ಮಿ ಕೊಡ್ತಾಯಿದ್ದಾರೆ ಅಂಥೇಳಿ. ಇಲ್ಲ ಸ್ನೇಹಿತರೆ, ಸೀರೆ ಕ್ವಾಲಿಟಿ ಮಾತ್ರ ಚೆನ್ನಾಗಿದ್ದದ್ದು ತರಿಸ್ತಾ ಇದ್ದೀನಿ. ಬೇರೆ ಬೇರೆ ಸೀರೆಗಳು ಕ್ವಾಲಿಟಿ ಇಲ್ಲದ ಸೀರೆಗಳದಾವೆ. ಈಗ ಅವರು ಬೆಂಗಳೂರಿಂದ ಬಂದಿದ್ರಲ್ಲ, ಅವರು ಕೂಡ ಅದೇ ಹೇಳಿದರು ನನಗೆ, ಇಲ್ಲ ಕ್ವಾಲಿಟಿ ಚೆನ್ನಾಗಿದೆ ನಿಂದು, ಅದಕ್ಕಾಗಿ ಅವರು ಕೂಡ ಎರಡು ತೊಗೊಂಡು ಹೋದ್ರು. ವಿಡಿಯೋ ಮಾಡ್ಕೊಳ್ಳಿಲ್ಲ ಅವ್ರು ತೊಗೊಳಾಗ, ಸಾರಿ.
ನನಗೆ ಅವ್ರು ಏನಂತಾರೇನೋ ಅನ್ನೋ ಒಂದು ಭಯ ಇತ್ತು. ಹೊರಗಡೆ ನಿಂತಾಗ ಸ್ವಲ್ಪ ಶ್ರೇಯ ವಿಡಿಯೋ ಮಾಡಿದ್ದಾಳೆ, ಹಾಕ್ತೇನೆ. ಅದಕ್ಕಾಗಿ ಅವರು ಒಂದು ಮೈಸೂರು ಕ್ರೇಪು, ಎರಡು ಇಳಕಲ್ ಸೀರೆ ಚೆಕ್ಸಲ್ಲಿ ತೊಗೊಂಡು ಹೋಗಿದ್ದಾರೆ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಚಿಕ್ಕದಾಗಿ ಬರುತ್ತೆ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.